ಶಿವಮೊಗ್ಗದ ಲೋಕಸಭಾ ಸದಸ್ಯರು ಶಿವಮೊಗ್ಗದ ಎಂ ಪಿ ಆದ ಗೀತಾರೆ ಇನ್ನೊಂದು ತಿಂಗಳಾದ್ಮೇಲೆ ಹಂಗೆ ಕರೆಯೋದವ್ರನ್ನ ಅದಕ್ಕೆ ನಾನು ಈಗಲೇ ಕರೀತಾ ಹೀರೋಸ್ಗೆ ಫ್ಯಾನ್ಸ್ ಇರ್ತಾರೆ ದೊಡ್ಡ ಮನೆಗೆ ಭಕ್ತರು ಇರ್ತಾರೆ ಅದು ದೊಡ್ಡ ಮನೆಯ ತಾಕತ್ತು ಕರ್ನಾಟಕದಲ್ಲಿ ನನಗಿಬ್ರು ಇಷ್ಟ ಶಿವಣ ಸರ್ ಒಂದು ನನಗೆ ಜನ್ಮ ಕೊಟ್ಟ ಅಪ್ಪ ನಾನು ಇಷ್ಟಪಟ್ಟ ಅಪ್ಪು ಇವರಿಬ್ರು ನನಗೆ ತುಂಬಾ ಇಷ್ಟ ಸರ್ ಇವತ್ತು ಫಾದರ್ ಅನ್ನೋ ಟೈಟ್ಲು ಎಲ್ಲೋ ಕೇಶವಿಂದ ಬೆಂಗಳೂರಿಗೆ ಬಂದು ಒಂದು ಸಾಮ್ರಾಜ್ಯ ಕಟ್ಟದಂಥ ಚಂದ್ರು ಅವರು ಫ್ಯಾಮಿಲಿ ಅಂದರೆ ಹೇಳ್ತಿರ್ತೀನಿ ಎಫ್ ಎ ಎಮ್ ಐ ಎಲ್ ವೈ ಫಾದರ್ ಆ್ಯಂಡ್ ಮದರ್ ಐ ಲವ್ ಯು ಅಂತ ಅದು ಫ್ಯಾಮಿಲಿ ಅಂದರೆ ಫಾದರ್ ಅಂತ ಟೈಟ್ಲ್ ಇಟ್ಟಿದ್ದಾರೆ ಸೆಲೆಬ್ರಿಟೀಸು ಪೊಲಿಟಿಷಿಯನ್ಸ್ ಆಗ್ತಾರೆ ಆದರೆ ಪೊಲಿಟೀಶಿಯನ್ಸು ಸೆಲೆಬ್ರಿಟಿ ಆಗೋಕ್ಕೆ ನನಗೆ ಕಾರಣ ಆದಂಥ ನನಗೆ ಜನ್ಮ ಕೊಟ್ಟ ನನ್ನ ಫಾದರ್ನ ಸ್ಪರಿಸ್ತಾ ಈ ಫಾದರ್ ಸಿನಿಮಾಗೆ ಒಳ್ಳೇದಾಗಬೇಕು ಫಾದರ್ ಅನ್ನೋ ಟೈಟಲ್ ಬಗ್ಗೆ ಒಂದು ಎರಡು ನಿಮಿಷ ಮಾತಾಡ್ತೀನಿ ನನ್ನ ಸಕ್ಸಸ್ಸೇ ನನ್ನ ತಾಯಿ ಆದರೆ ನನ್ನ ತಾಯಿಯ ಸಕ್ಸಸ್ಸೇ ನನ್ನ ತಂದೆ ಆದರೆ ಎರಡನೇ ಲೈನಲ್ಲಿ ನಾವು ಮರಿತಿದೀವಿ ಅಪ್ಪನ ಇಂಪಾರ್ಟೆನ್ಸ್ ತುಂಬಾ ಇರುತ್ತೆ ಎದೆ ಹತ್ತಿರಕ್ಕೆ ಬೆಳೆದಂತ ಮಗ ಬಾಲ್ ಎಕ್ ಬೆಳಿಗ್ಗೆ ಅಂತ ಕರ್ನಾಟಕದ ಎಲ್ಲ ಹುಡುಗಿರಿಗೆ ಈ ಟೈಟಲ್ ಜೊತೆ ಅಪ್ಪನ ವ್ಯಾಲ್ಯೂ ಹೇಳ್ತೀರಿ ಚಿಕ್ಕ ವಯಸ್ಸಲ್ಲಿ ಮಗಳನ್ನ ತಂದೆ ಫ್ರೆಂಡಲ್ಲಿ ಕೂರಿಸ್ಕೊಂಡು ಬೈಕ್ ರೈಡ್ ಮಾಡ್ತಾರೆ ಯಾಕೆಂದ್ರೆ ಅಪ್ಪಗೆ ಮಗಳು ಯಾವತ್ತೂ ಮುಂದೆ ಇರಬೇಕು ಅಂತ ಆಸೆ ಬೆಳೆದ ಮೇಲೆ ಬಾಯ್ ಫ್ರೆಂಡ್ ಹುಡುಗಿನ ಹಿಂದೆ ಕೂರಿಸ್ಕೊಂಡು ಓಡಿಸ್ತಾನೆ ಬಾಯ್ ಫ್ರೆಂಡ್ಗೆ ಯಾವತ್ತೂ ಹುಡುಗಿ ಹಿಂದೆನೇ ಇರಬೇಕು ಅಂತ ಆಸೆ ಇದು ತಂದೆಗೂ ಬಾಯ್ ಫ್ರೆಂಡ್ಗೆ ಇರೋ ಡಿಫ್ರೆನ್ಸು ಅಷ್ಟೊಂದು ಟ್ರಾಲ ಗೊತ್ತಲ್ಲ ಸರ್ ಗೊತ್ತು ಇದು ದಿಸ್ ಈಸ್ ದ ರೀಸನ್ ಫಾದರ್ ಅನ್ನೋ ಟೈಟ್ಲ್ ಬಗ್ಗೆ ಮಾತಾಡ್ತಿದ್ದೀನಿ ತುಂಬ ಜನ ಬೆಳೆದ ಮೇಲೆ ಒಂದು ವಯಸ್ಸಿಗೆ ಬಂದ ಮೇಲೆ ರೀ ಇಂಥ ಕಾಲೇಜ್ಗೆ ಹಾಕ್ರಿ ಅಂತ ಹೇಳೋದೆ ಅಮ್ಮನ ಕೆಲಸ ಆ ಕಾಲೇಜ್ ಫೀಸ್ ಕಟ್ಟೋದು ಅಪ್ಪನ ಜವಾಬ್ದಾರಿ ರೀ ಇಂಥ ಹುಡುಗ ಇರಲಿ ಅಂತ ಹೇಳೋದು ಅಮ್ಮನ ಜವಾಬ್ದಾರಿ ಚೌಟ್ರಿಗೆ ಅಡ್ವಾನ್ಸ್ ಕೊಡು ಸಾಲ ಮಾಡು ಬಡ್ಡಿ ಕಾಸು ತೊಗೊಂಬ ಮುತ್ತುಟೋ ಮಣ್ಣಪ್ಪ ಅಲ್ಲೋ ಗೋಲ್ಡ್ ಇಡು ಇದೆಲ್ಲ ಅಪ್ಪನ ಹೆಗಲ್ಗೆ ಸೊ ಈ ಅಪ್ಪನ ಕಷ್ಟ ಗೊತ್ತಾಗ್ತಿಲ್ಲ ನೀವು ಭಾಳಷ್ಟು ಜನ ಗಮನಿಸಿರ್ಬೋದು ಈ ಮದುವೆ ಆದಮೇಲೆ ಮಗಳನ್ನ ಗಂಡನ ಮನೆಗೆ ಕಳಿಸೋವಾಗ ತಾಯಿ ಎಮೋಷನಲ್ ಆಗಿ ಅಳತಿರ್ತಾಳೆ ಯಾಕಂದರೆ ತಾಯಿ ಭಯ ಅಯ್ಯೋ ನನ್ನ ಅಳಿಯ ಚೆನ್ನಾಗಿ ನೋಡ್ಕೊತಾ ಮಗಳ ಮಗಳನ್ನ ಆದರೆ ದೂರದಲ್ಲಿ ಅಪ್ಪ ಸೈಲೆಂಟ್ ಸೈಲೆಂಟಾಗಿರ್ತಾರೆ ಯಾಕಂದರೆ ಅಪ್ಪನ ಒಂದು ಕಾನ್ಫಿಡೆನ್ಸ್ ಬೈ ಮಿಸ್ಟೇಕ್ ಅವ್ನು ಕೈ ಕೊಟ್ಟರು ಮತ್ತೆ ನಿನ್ನ ನೀವು ರಾಣಿ ಥರ ನೋಡ್ಕೊತೀನಿ ಹೋಗೋ ಮಗಳೇ ಅಂತ ಆ ಸೈಲೆನ್ಸಲ್ಲಿ ಅಪ್ಪ ಮೆಸೇಜ್ ಪಾಸ್ ಮಾಡಿರ್ತಾರೆ ಮೋಸ್ಟ್ಲಿ ಈ ಮೆಸೇಜು ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ತಂದೆಯ ಬಗ್ಗೆ ಬರೆಯಕ್ಕಾಗಲ್ಲ ವಿವರ್ಸಕ್ಕಾಗಲ್ಲ ವಿಶ್ಲೇಷಕ್ಕಾಗಲ್ಲ ಭಾಳಷ್ಟು ಜನ ಹುಡುಗರು ನಾವು ಮನೆಯಲ್ಲಿ ಯಾವತ್ತ ಕಣ್ಣೀರ್ ಹಾಕಿದ್ರೆ ಅಮ್ಮ ಬಂದು ಸೂಪರ್ ತಿಂಗಳಿಗೆ ಇಲ್ಲ ಅಳ್ಬೋದ್ಸಲ ಅಳಬೋದ ತಿಂಗಳಿಗೆ ಒಂದ್ಸಲ ಕಣ್ಣೀರ್ ಹಾಕ್ತಿವಿ ಅನ್ಕೊಳಣ ಚಿಕ್ಕ ವಯಸ್ಸಲ್ಲಿ ಅಮ್ಮ ಒಂದು ಹತ್ತು ನಿಮಿಷ ನಮ್ಮನ್ನ ಕಣ್ಣೀರ್ ಕಂಟ್ರೋಲ್ ಮಾಡಿಸ್ತಾರೆ ಆದ್ರೆ ಇಪ್ಪತ್ತೊಂಬತ್ತು ದಿನಾನು ನಾವು ಅಳದಂಗ್ ನೋಡ್ಕೊಂಡಿದ್ದ ಅಮ್ಮನೇ ಅಲ್ವಾ ಸೊ ಇದನ್ನು ನಮ್ಮ ಸೊಸೈಟಿ ನೆನ್ಪಿಟ್ಕೋಬೇಕು ಅಂತ ಹೇಳ್ತಾ ಚಂದ್ರು ಸರ್ ಧೈರ್ಯವಾಗಿರಿ ಟು ಕ್ಲಾಪ್ ಜೊತೆ ಸಂಬಂಧ ಬೇಡ ನೀವು ನಾವೆಲ್ಲರೂ ಬೆಂಗಳೂರಿಗೆ ಸೋಲಕ್ಕೆ ಬಂದವರು ಗೆಲುವೆಲ್ಲ ನಮಗೆ ಕಾಂಪ್ಲಿಮೆಂಟ್ರಿನೇ ನಾವೆಲ್ಲ ಬೆಂಗಳೂರಿಗೆ ಸೋಲಕ್ಕೆ ಬಂದವರು ನನಗೆ ಗೊತ್ತಿರೋ ಪ್ರಕಾರ ಗೆಲ್ಲಕ್ಕೆ ಬಂದಿರೋರೆಲ್ಲ ಬೆಂಗಳೂರಿಗೆ ಸೋಲ್ತಾ ಇದ್ದಾರೆ ನಾವು ಸೋಲಕ್ ಬಂದು ಗೆಲ್ತಾ ಇದೀವಿ ಗೆಲ್ಲಬೇಕಾಗ ಭಯ ಬರುತ್ತೆ ಭಯ ಬಂದ್ರೆ ಸೋಲಕ್ಕೆ ರೆಡಿ ಇದ್ದಾಗ ಗೆದ್ದು ಬಿಡ್ತೀವಿ ನಾನು ಗೆದ್ದಿದ್ದು ನಾವೆಲ್ಲ ಗೆಲ್ಲಬೇಕು ಅಂತಿದ್ದಾಗ ಸ್ವಲ್ಪ ಈ ಜನರೇಷನ್ ಒಂದು ಎಷ್ಟೋ ಜನ ನಂತರ ಹುಡುಗರು ಚಂದ್ರು ಬೆಂಗಳೂರಿಗೆ ಬಂದು ಕಷ್ಟಪಟ್ಟ ನಾನು ಬೆಂಗಳೂರಿಗೆ ಬಂದು ಕಷ್ಟಪಟ್ಟೆ ಇನ್ನೇನ್ ಲಗೇಜ್ ಎತ್ಕೊಂಡು ಮೆಜೆಸ್ಟಿಕ್ಕಿಂದನೋ ರೈಲ್ವೆ ಸ್ಟೇಷನಿಂದನೋ ಊರಿಗೆ ವಾಪಸ್ ಹೋಗೋಣ ಅಂದ್ರೆ ಒಂದು ಐದು ನಿಮಿಷ ಪೇಷನ್ಸ್ ಒಂದು ತಗೊಂಡ್ರೆ ತೊಗೊಂಡ್ರೆ ಹತ್ರದಲ್ಲಿ ವಿಧಾನಸೌಧ ಇದೆ ಅಂತ ನನಗೆ ಗೊತ್ತಾಯ್ತು ಅದಕ್ಕೆ ಮೊನ್ನೆ ಹತ್ತು ತಿಂಗಳಿಂದ ಎಮ್ ಎಲ್ ಎಲೆಕ್ಟ್ ಆದ ನಾನು ಈ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಚಂದ್ರು ಸರ್ ಧೈರ್ಯವಾಗಿರಿ ನೀವು ಗೆದ್ದೆ ಗೆಲ್ತೀರಾ ವೇದಿಕೆಯಲ್ಲಿ ನಮ್ಮ ಅಹಿಂದ ನಾಯಕರು ನಮ್ಮ ರೇವಣ್ಣ ಇದ್ದಾರೆ ನಾನು ಇಷ್ಟಪಡೋ ಶಿವಣ್ಣ ಸರ್ ಕೀತಕ್ನವರು ನಮ್ಮ ಎಂ ಅವರು ಶಿವಣ್ಣ ಸರ್ ದೊಡ್ಡ ಮನೆಗೆ ಭಕ್ತರೇ ಇರ್ತಾರೆ ಸರ್ ಇದು ನಾನು ಐದು ವರ್ಷದಿಂದ ಹೇಳ್ತಾ ಬರ್ತಿದ್ದೀನಿ ಬೇರೆ ಹೀರೋಸ್ಗೆ ಫ್ಯಾನ್ಸು ದೊಡ್ಡ ಮನೆಗೆ ಭಕ್ತರು ಇರ್ತಾರೆ ಕರ್ನಾಟಕದಲ್ಲಿ ಪ್ರತಿಯೊಬ್ಗೂ ಎರಡು ಮನೆ ಇರುತ್ತೆ ಒಂದು ಅವ್ರ ಮನೆ ಇನ್ನೊಂದು ದೊಡ್ಡ ಮನೆ ಅಂತ ಇದೆಲ್ಲ ಹೇಳ್ತಾ ವೇದಿಕೆಯಲ್ಲಿರೋ ಎಲ್ರಿಗೂ ನಮ್ಮ ಶ್ರೀಕಾಂತ್ ಸರ್ಗೆ ಒಳ್ಳೆಯದಾಗಲಿ ಈ ಸಿನಿಮಾ ಗೆಲ್ಲಿ ಅಂತ ಭಾಳಷ್ಟು ಜನ ಹಿರಿಯರು ಇದ್ದಾರೆ ನನ್ನ ಟೀಚರು ಮೈಕ್ ಹಿಡಿದ್ರೆ ಗಂಟೆಗಳು ಗಂಟೆ ನಿಲ್ಲಿಸಲ್ಲ Thank you so much, sir. Thank you.